Hi guys, welcome back to my channel. Good morning ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಂತ ಅಂದ್ಕೊಂಡೀನಿ. ಇವತ್ತು ಬೆಳಗ್ಗೆನೇ ಎದ್ದು ನಾನು ನೆನ್ನೆ ನೈಟ್ ರೇಷನ್ ತೊಗೊಂಬಂದಿದ್ನಲ್ಲ, ತರಕಾರಿ ಮತ್ತು ಅಕ್ಕಿ ಎಲ್ಲ, ಅದನ್ನು ಜೋಡ್ಸೋಕ್ಕಾಗಲಿಲ್ಲ ನನಗೆ, ಬರೋಷ್ಟೊತ್ತಿಗೆ ಲೇಟಾಗೋಯ್ತು. ಅದಕ್ಕೆ ಹಾಗೆ ಇಟ್ಟಿದ್ದೆ. ಅದನ್ನು ಬೆಳಗ್ಗೆ ಎಲ್ಲ ಎತ್ತಿಡ್ಲತ್ತೀನಿ. ಹಂಗಂಗೆ ಒಂದು ಏನಂತಾರೆ ಪರತ್ ಒಳಗೆ ಹಾಕಿಡ್ಲತ್ತೀನಿ. ಆಮೇಲೆ ನೀಟಾಗಿ ಜೋಡಿಸ್ಕೊಳ ಅಂತ ಕಸ ಗುಡಿಸ್ಬೇಕಿತ್ತು. ಹಂಗಾಗೆಲ್ಲ ಕವರ್ಗಳೆಲ್ಲ ತೆಗೆದು ಕವರಿಂದ ತೆಗೆದು ಇದ್ರೊಳಗೆ ಹಾಕಿಡ್ಲತ್ತೀನಿ. ಈ ಕಡೆ ಸ್ವಲ್ಪ ಬೆಡ್ ಬೆಡ್ಶೀಟನ್ನ ಚೇಂಜ್ ಮಾಡ್ಲತ್ತೀನಿ. ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನು ಚಿತ್ರಾನ್ನ ಮಾಡ್ಲತ್ತೀನಿ ನೋಡ್ರಿ. ಮಾಮೂಲಿ ನಿಮ್ಗೆಲ್ಲರಿಗೂ ಗೊತ್ತೇ ಇರ್ತದೆ ಚಿತ್ರಾನ್ನ ಮಾಡೋದು. ಅದಕ್ಕೆ ಆಯಿಲ್ ಹಾಕ್ಕೊಂಡು ಶೇಂಗಾ ಬೀಜ ಹಾಕ್ಕೊಂಡು ಅದು ಫ್ರೈ ಮಾಡಿ ತಕ್ಕು ತೆಗೆದು ಇಟ್ಕೋತೀನಿ ರೀ ನಾನು. ಮತ್ತು ಲಾಸ್ಟಿಗೆ ಹಾಕ್ತೀನಿ, ಅಂದ್ರೆ ತಿನ್ನೋ ಟೈಮಿಗೆ ಚೆನ್ನಾಗಿರ್ತದಂತ. ಇದ್ರೊಳಗೆ ಹಾಕಿದ್ರೆ ಒಂಥರ ಹಂಗಂಗೆ ಒಂಥರ ಆಗ್ತದಂತ ನಾನು ಅದಕ್ಕೆ ಯಾವಾಗಲೂ ಹಾಗೆ ಮಾಡ್ತೀನಿ. ಮೇಲೆ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ನು ಚಲೋ ಬರ್ತದೆ. ಆಯ್ತು, ಈ ಕಡೆ ನಮ್ಮ ಹಸ್ಬೆಂಡಿಗೆ ಅವಕಾಡೋ ಸ್ಮೂದಿ ಮಾಡ್ಕೊಡೋಣ ಅಂತ ಅಂದ್ಕೊಂಡು ಮಾಡ್ಕೊಡ್ಲತ್ತೀನಿ. ಅವಕಾಡೋ ತೆಗೆದು ಮಿಕ್ಸಿಗೆ ಹಾಕೊಲತ್ತೀನಿ. ಮತ್ತು ನಾ ಡೇಟ್ಸು ನೆನ್ಸಿಟ್ಕೊಂಡಿದ್ದೆ ಹಾಲ್ನಾಗ, ಅದನ್ನು ಹಾಕಿ ಮಿಕ್ಸಿ ಮಾಡ್ಕೊಲತ್ತೀನಿ ನೋಡ್ರಿ. ಇವಾಗ ನಮ್ಮ ಅವಕಾಡೋ ಸ್ಮೂದಿ ರೆಡಿ ಆಯಿತು. ಅದಕ್ಕೆ ಸ್ವಲ್ಪ ಮ್ಯಾಲ ಹನಿ ಸೇರಿಸ್ಕೊಲತ್ತೀನಿ ನಾನು. ಇವಾಗ ನೋಡಿ ಫ್ರಿಜ್ ಬಂದು ಇನ್ಸ್ಟಾಲ್ ಮಾಡಿದ್ರು ಮತ್ತು Demo ಕೊಡ್ಲತ್ತಾರ. ನಮ್ಮ ಹಸ್ಬೆಂಡ್ ಕೂಡ ಬಂದರು ಮಧ್ಯಾಹ್ನ, ಹಾಗಾಗಿ ಇಬ್ಬರು ಕೂಡಿ ಊಟನೂ ಮಾಡ್ದೇವಿ. ಚಪಾತಿ ಮತ್ತು ಪಲ್ಯನ ಮಾಡಿದ್ದೆ, ಹೀರಿಕಾಯಿ ಪಲ್ಯ ಮಾಡಿದ್ದೆ ನಾನು. ಹಾಗಾಗಿ ಇಬ್ಬರು ಊಟ ಮಾಡಿ ಆಮೇಲೆ ಸ್ವಲ್ಪ ಫ್ರಿಜ್ ಹೆಂಗೆ ಇನ್ಸ್ಟಾಲ್ ಮಾಡಿದ್ರಲ್ಲ ಅಲ್ಲಿವರೆಗೂ ತರಕಾರಿ ಎಲ್ಲ ಬ ಸೋಸ್ಕೊಳ್ಳೋಣಂತ ಎಲ್ಲ ಸೋಸ್ಕೊಂಡು ಬಾಕ್ಸಿಗೆ ಹಾಕಿ ಇಟ್ಕೊಲತ್ತೀನಿ ನೋಡ್ರಿ. ನನ್ನ ಹತ್ರ ಯಾವ್ಯಾವ ಬಾಕ್ಸ್ ಅವ ಅದರಲ್ಲೇ ಹಾಕಿಟ್ಕೊಲತ್ತೀನಿ. ನಾನು ಇನ್ನೂ ಏನು ತರಿಸ್ಕೊಂಡಿಲ್ಲ, ಆರ್ಡ್ರ್ ಮಾಡೀನಿ, ಬಂದಮೇಲೆ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ. ಇವಾಗ ಸದ್ಯಕ್ಕೆ ನಮ್ಮ ಮನೇಲಿ ಯಾವ್ದ್ಯಾವ್ದು ಬಾಕ್ಸ್ ಅವ ಅದನ್ನು ಎಲ್ಲ ತಗೊಂಡು ಅದರಲ್ಲೇ ಹಾಕಿ ಇಡ್ಲತ್ತೀನಿ.
ನಾವು ಯಾಕೆ ಇಷ್ಟು ದಿನ ಫ್ರಿಜ್ ತಗೊಂಡಿಲ್ಲ ಅಂದ್ರೆ, ಇರೋದೇ ಇಬ್ಬರಿಗೆ, ಸುಮ್ಮನೆ ಯಾಕೆ ತಗೊಳ್ಳೋಣ, ಇರಲಿ ಬಿಡು ಅಂತ ಮುಂದೆ ತಗೊಳ್ಳೋಣ ಅಂತ ಹಾಗೆ ಅಂದ್ಕೊಂಡು ಬಂದ್ವಿ. ಬಟ್ ಫೈನಲಿ ತಗೊಳ್ಳೋಣ ಅಂತ ನಮ್ಮ ಹಸ್ಬೆಂಡ್ಗೆ ಹೇಳಿದೆ. ಸರಿ ಅಂತ ಅವರು ಈಸ್ಕೊಟ್ರು, ಖುಷಿ ಕೂಡ ಆಯಿತು. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳತ್ತೀನಿ. ನಾನು dry fruits ತಂದು ಹಾಗೆ ಇಟ್ಟಿದ್ದೆ ರೀ, ಅದನ್ನು ಬಾಕ್ಸ್ನಾಗ ಹಾಕಿಡೋಕ್ಕಾಗಿದ್ದಿಲ್ಲ. ಹಾಗಾಗಿ ಗ್ಲಾಸಿಂದ ಸ್ವಲ್ಪ ಬಾಟಲ್ಗಳು ಇದ್ದವು. ಇವಾಗ ನಾವೇನು ಪ್ರೆಗ್ನೆನ್ಸಿ ಟೈಮ್ನಾಗ ಪ್ರೋಟೀನ್ ಪೌಡರ್ ಕೊಟ್ಟಿರೋದು ಮತ್ತು ಕೆಲವೊಂದು ಏನಾರು ತೊಗೊಂಡು ಬಂದಾಗ ಗ್ಲಾಸ್ ಐಟಮ್ಸ್ ಇದ್ವಲ್ಲ, ಹಂಗಾಗಿ ಅವೇನು ನಾನು ಬಿಸಾಕಿಲ್ಲ, ಅದನ್ನು ಹಾಗೆ ಇಟ್ಟಿದ್ದೆ. ನಾನು ಪ್ಲಾಸ್ಟಿಕ್ ಮಾತ್ರ ಏನೋ ಯೂಸ್ ಮಾಡ್ಲಾರ್ದೆ ಹಾಗೆ ಬಿಸಾಕ್ತೀನಿ. ಬಟ್ ನಂಗೆ ಗ್ಲಾಸ್ ಐಟಮ್ ಅಂದ್ರೆ ಬಕ್ಕುಳು ಇಷ್ಟ. ಹಾಗಾಗಿ ಅವು ಹಾಗೆ ವಾಶ್ ಮಾಡಿ ಹಾಗೆ ಇಟ್ಕೊಂಡಿದ್ದೆ. ಹಾಗಾಗಿ ಅದರೊಳಗೆ dry fruits ಹಾಕಿ ಫ್ರಿಜ್ನಾಗ ಇಡೋಣ ಅಂತ ಅವನು ಎಲ್ಲ ಫಿಲ್ ಮಾಡ್ಕೊಳತ್ತೀನಿ. ಆಯ್ತು, ಇವು ಬಾಕ್ಸ್ಗಳು ಏನವಲ್ರಿ, ಅವು ಒಂದು ಸ್ವಲ್ಪ ಬಾಕ್ಸ್ಗಳು ಇದ್ದವು ನಮ್ಮ ಮನ್ಯಾಗ, ಎದಕ್ಕರೆ ಏನರ ಹಾಕಿಡ್ಲಕ್ಕ ಆತದಂತ ತೊಗೊಂಡಿದ್ದೆ. ಹಾಗಾಗಿ ಅದ್ರೊಳಗೆ ಹಾಕಿ ಇಡ್ಲತ್ತೀನಿ. ನಿಮ್ಗೆ ಈ ವಿಡಿಯೋ ಹೆಂಗೆ ಅನ್ಸ್ತಂತ ಕಮೆಂಟ್ ಮಾಡಿರಿ. ಮತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.